ನಟಿ ರಮ್ಯಾ ಘರ್ಜನೆಗೆ darshan fans ನಡುಗಿದ್ರ ಅನ್ನೋ ಪ್ರಶ್ನೆ ಇದೆ. ಕೊನೆಗೂ ಕೂಡ ಬುದ್ಧಿ ಕಲಿತ್ರ ಡಿ ಬಾಸ್ನ ಅಭಿಮಾನಿಗಳು. ರಮ್ಯಾಗೆ ಅಶ್ಲೀಲ ಮೆಸೇಜ್ ಮಾಡಿದ್ದವರಿಗೆ ನಡುಕ ಶುರುವಾಗಿದೆ. ಈಗ ಕೇಸ್ ವಾಪಸ್ ಪಡೆಯುವಂತೆ darshan fans ದುಂಬಾಲು ಬಿದ್ದಿದ್ದಾರಂತೆ, ಪರ್ಪರಿಯಾಗಿ ಬೇಡ್ಕೋತಾ ಇದ್ದಾರಂತೆ. ರಮ್ಯಾಗೆ ಕೇಸ್ ವಾಪಸ್ ಪಡೀರಿ ಅಂತ ಮನವಿ ಮಾಡ್ತಾ ಇದ್ದಾರಂತೆ. ಈ ರೀತಿ ಇನ್ನೊಂದ್ಸಲ ನಡೆದುಕೊಳ್ಳಲ್ಲ ಅಂತ ಮತ್ತೆ ವಾಪಸ್ ಮೆಸೇಜ್ ಅನ್ನ ಮಾಡ್ತಾ ಇದ್ದಾರೆ. ರಮ್ಯಾ ದೂರು ಕೊಟ್ಟ ಹಿನ್ನೆಲೆ ತನಿಖೆಗೆ ಸೈಬರ್ ಪೊಲೀಸರು ಇಳಿದಿದ್ದಾರೆ. ಪೊಲೀಸರ ತನಿಖೆ ಹಿನ್ನೆಲೆಯಲ್ಲಿ ರಮ್ಯಾಗೆ ಮೆಸೇಜ್ ಮಾಡಿರುವಂತಹ ಫ್ಯಾನ್ಸ್ ಈಗ ಪತರ್ಗುಡ್ತಾ ಇದ್ದಾರೆ. ಯಾಕಂದ್ರೆ ಇಂಥದ್ದೇ ಏನೇನೋ ಬೇಡವಾಗಿರೋ ಮೆಸೇಜ್ ಮಾಡ್ಕೊಂಡು, ಬೇಡವಾಗಿರೋ ಟ್ರೋಲ್ ಮಾಡ್ಕೊಂಡು ಹಂಗೂ ಹಿಂಗೂ ಒಂದಷ್ಟು ಫಾಲೋವರ್ಸ್ ಅಂತ ಮಾಡ್ಕೊಂಡಿದ್ರು. ಈಗ ಸೈಬರ್ ಕ್ರೈಮ್ ತನಿಖೆಗೆ ಇಳಿತಾ ಇದ್ದಂತೆ ಅಕೌಂಟು ಇಲ್ಲ, ಈ ಕಡೆ ಇದು ಇಲ್ಲ, ಬೆಂಡೆತ್ತುತ್ತಾರೆ, ಅವೆಲ್ಲವೂ ಗೊತ್ತಾಗಿರುತ್ತಲ್ಲ. ಹಾಗಾಗಿ ಈಗ ಪರಿಪರಿಯಾಗಿ ಬೇಡ್ಕೊತಾ ಇದ್ದಾರಂತೆ, ಮೇಡಮ್ ಏನೋ ತಪ್ಪಾಗ್ಬಿಡ್ತು, ಇನ್ನೊಂದ್ಸಲ ಹಿಂಗಾಗಲ್ಲ, ವಾಪಸ್ ತಗೊಳ್ಳಿಕ್ಕೆ ಕೇಸ್ನ ಅಂತ ಕೇಳ್ತಾ ಇದ್ದಾರಂತೆ. ಏನ್ ನಿರ್ಧಾರ ಮಾಡ್ತಾರೆ ಕಾದ್ ನೋಡೋಣ. ಬಟ್ ಅಯ್ಯೋ, ಆ ಮೆಸೇಜ್ಗಳನ್ನ ನೋಡೋಕೆ ಆಗ್ತಾ ಇರಲಿಲ್ಲ. ಈ ವಿಪರೀತ ವಿಪರೀತ ಅಸಹ್ಯವಾದಂತಹ ಪದ ಬಳಕೆ ಮಾಡೋದು. ಆ ಇದೊಂದು ರೀತಿ ಹೇಗಾಗ್ತಿತ್ತು ಗೊತ್ತಾ, ದರ್ಶನ್ ಅವ್ರಿಗೆ ಇತ್ತೀಚೆಗೆ ಅವರ ಅಭಿಮಾನಿಗಳೇ ಕಂಟಕಾನ ಅನ್ನೋ ಪ್ರಶ್ನೆಯನ್ನ ಕೂಡ ಹುಟ್ಟಾಗ್ತಾ ಇತ್ತು. ಒಬ್ಬೊಬ್ರೆ ಒಬ್ಬೊಬ್ರೆ ಅವ್ರ ಪರವಾಗಿ ನಿಂತ್ ಪರವಾಗಿ ನಿಂತ್ಕೊಳ್ಳೋದು ಬೇರೆ, ಪರವಾಗಿ ನಿಂತ್ಕೊಳ್ತೀನಿ ಅಂತ ಅವಾಚ್ಯ ಶಬ್ದಗಳನ್ನ ಬೇರೆಯವ್ರ ಮನೆ ಮಕ್ಳಿಗೆ ಮಾತಾಡೋದು. ಮೋರ್ ಡೀಟೇಲ್ಸ್ ನನ್ನ ಕಲೀಗ ಕೀರ್ತಿ ನೀಡ್ತಾರೆ. ಗುಡ್ ಮಾರ್ನಿಂಗ್ ಕೀರ್ತಿ, ಏನ್ ಅಪ್ಡೇಟ್ ಇದೆ ಕಂಪ್ಲೇಂಟ್ ಬಗ್ಗೆ? ಈಗೇನೋ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರಂತೆ ಫ್ಯಾನ್ಸ್, ನಾವು ಚೇಂಜ್ ಆಗ್ತೀವಿ, ಕೇಸ್ ವಾಪಸ್ ತಗೊಳ್ಳಿ ಅಂತ, ಯಾಕೆ?
ವಿದ್ಯಾವರೇ, ಈಗಾಗಲೇ ನಾವು ನೋಡೋದಾದ್ರೆ ಈ ಹಿಂದೆ ಅಷ್ಟೇ ಕಮಿಷನರ್ ಆಫೀಸ್ಗೆ ಕಂಪ್ಲೇಂಟ್ ನ ದೂರನ್ನ ದಾಖಲಿಸಿದ್ರು ರಮ್ಯಾ ಅವರು. ಆ ಕುರಿತು ಅವ್ರಿಗೆ ಸಾಕಷ್ಟು ಸಪೋರ್ಟ್ ಕೂಡ ಸಿಕ್ಕಿತ್ತು. ಅದಾದ್ಮೇಲೆ ಸ್ಯಾಂಡಲ್ವುಡ್ ಅಲ್ಲೂ ಅಷ್ಟೇ ನಟ ನಟಿಯರು ನನಗೆ ಬೆಂಬಲವನ್ನ ಕೊಡ್ತಿದ್ದಾರೆ, ಆದ್ರೆ ಬಹಿರಂಗವಾಗಿ ಅವರು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡ್ತಿಲ್ಲ, ಆದ್ರೆ ನನಗೆ ಏನ್ ಮೆಸೇಜ್ ಮಾಡ್ಬೇಕು ವಾಟ್ಸ್ಆಪ್ ನಲ್ಲಿ ಇರ್ಬೋದು ಅಥವಾ ಕಾಲ್ ಮಾಡಿ ನನಗೆ ಸಪೋರ್ಟ್ ನ ಕೊಡ್ತಿದ್ದಾರೆ ಅನ್ನುವಂಥದ್ದನ್ನ ಅವರು ಹೇಳ್ಕೊಂಡಿದ್ರು. ಅದ್ರ ಜೊತೆಗೆ ನಿನ್ನೆ ಅಷ್ಟೇ ಶಿವರಾಜ್ ಕುಮಾರ್ ಅವರು ಇರ್ಬೋದು, ವಿನಯ್ ರಾಜ್ಕುಮಾರ್, ಈ ರೀತಿ ದೊಡ್ಡ ಮನೆ ಸಪೋರ್ಟ್ ಕೂಡ ಅವ್ರಿಗೆ ಇರುವಂತದ್ದು. ಕನ್ನಡಿಗರ ಸಂಘಟನೆ ಹೋರಾಟಗಾರರು ಇರ್ಬೋದು, ಅವರು ಕೂಡ ಅವರಿಗೆ ಸಪೋರ್ಟ್ ನ ಕೊಟ್ಟಿರುವಂತದ್ದು. ನಿನ್ನೆ ಅಷ್ಟೇ ಮತ್ತೆ ರಮ್ಯಾ ಅವರ ಮನೆಗೆ ಹೋಗಿ ಪೊಲೀಸರು ಸಹ ಒಂದಷ್ಟು ಮಹಜರ್ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ, ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಯಾವ ರೀತಿ ಏನ್ ಮೆಸೇಜ್ ಬಂದಿತ್ತು ನಿಮ್ಗೆ, ಯಾವಾಗ ಬಂದಿತ್ತು, ಯಾವ ದಿನ ಅದು, ಎಷ್ಟೊತ್ತಿಗೆ, ಪ್ರತಿಯೊಂದನ್ನು ಸಹ ಡೀಟೇಲ್ಸ್ ನ ಅವರು ಕಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಸೊ ಈ ಕಡೆ ರಮ್ಯಾ ಅವರು ಕೂಡ ಸಾಕಷ್ಟು ಸಪೋರ್ಟಿವ್ ಆಗಿ ಅವ್ರಿಗೆ ಕೋಆರ್ಡಿನೇಟ್ ಮಾಡ್ತಿರುವಂತದ್ದು, ಕಮ್ಯುನಿಕೇಶನ್ ಅಲ್ಲಿ ಸತತವಾಗಿ ಇದ್ದಾರೆ ಪೊಲೀಸ್ ಅವರೊಟ್ಟಿಗೆ. ಇಷ್ಟು ಸ್ಟ್ರಾಂಗ್ ಇರ್ಬೇಕಾದ್ರೆ ಈ ಕಡೆ ಪ್ರಥಮ್ ಅವರು ಕೂಡ ರಮ್ಯಾ ಅವ್ರ ಪರ ನಿಂತಿರುವಂತದ್ದು, ನನಗೂ ನ್ಯಾಯ ಬೇಕು ಅನ್ನುವಂಥದ್ದನ್ನ ಅವರು ನಿನ್ನೆ ಉಪವಾಸ ಕೂತು ಧರಣಿ ಕೂತು ನನಗ್ ನ್ಯಾಯ ಕೊಡ್ಸೋವರೆಗೂ ನನ್ನ ಬಗ್ಗೆ ರೋಲ್ ನಿಲ್ಲಿಸ್ಬೇಕು, ಅಲ್ಲಿವರೆಗೂ ನಾನು ಊಟ ಕೂಡ ಮಾಡಲ್ಲ, ನೀರು ಕೂಡ ಕುಡಿಯಲ್ಲ ಅನ್ನುವಂಥದ್ದನ್ನ ಧರಣಿಗೆ ಕೂತಿದ್ರು ಫಿಲ್ಮ್ ಚೇಂಬರ್ ಎದುರು ಹಾಗೂ ಎಸ್ ಪಿ ಆಫೀಸ್ ಎದುರು. ಈ ಸದ್ಯಕ್ಕೆ ಈ ಡೆವಲಪ್ಮೆಂಟ್ ಇವತ್ತು ಇನ್ನೂ ಮುಂದುವರಿತಾ ಇರುವಂತದ್ದು. ರಮ್ಯಾ ಅವರಿಗೆ ಒಂದು ಮೇಜರ್ ಡೆವಲಪ್ಮೆಂಟ್ ಇವತ್ತಾಗಿರುವಂತದ್ದು ಏನಂದ್ರೆ ದರ್ಶನ್ ಅವರ ಫೇಕ್ ಫ್ಯಾನ್ಸ್ ಅಂತಾನೆ ಹೇಳ್ಬೋದು. ಆ I D ಮುಖಾಂತರ ಯಾರ್ಯಾರು ಅವ್ರಿಗೆ ಮೆಸೇಜ್ ಮಾಡಿದ್ರು, ಆಪ್ತ ಮೂಲಗಳ ಮಾಹಿತಿಯಿಂದ ನನಗ್ ಬಂದಿರೋದು ಏನಂತ ಹೇಳಿದ್ರೆ, ನಾವು ದಯವಿಟ್ಟು ನೀವು ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳಿ ಮೇಡಮ್, ನಾವ್ ಇನ್ ಮುಂದೆ ಈ ರೀತಿ ತಪ್ಪನ್ನ ಮಾಡಲ್ಲ. ಅವ ನಿಮ್ಗೇನು ಅವಹೇಳನಕಾರಿ ಮೆಸೇಜ್ಗಳನ್ನ ಮಾಡಿದ್ವಿ, ಜೊತೆಗೆ ಏನು ಟ್ರಾಲ್ ಮಾಡಿದ್ವಿ, ನಿಮ್ ಬಗ್ಗೆ ನೆಗೆಟಿವ್ ಸುದ್ದಿ ಹಣ ಹಬ್ಸಿದ್ವಿ, ಅದನ್ನ ನಾವು ಇನ್ಮೇಲೆ ಯಾವ ರೀತಿನೂ ಮುಂದುವರ್ಸೋದಿಲ್ಲ, ದಯವಿಟ್ಟು ಕೇಸ್ ವಾಪಸ್ ತಗೊಳ್ಳಿ ಅನ್ನುವಂತ ಒಂದು ರಿಕ್ವೆಸ್ಟ್, ಮನವಿಯನ್ನ ಮಾಡ್ತಿದ್ದಾರೆ.
ಓಕೆ
ಆದ್ರೆ ರಮ್ಯಾ ಅವರು ಯಾವುದಕ್ಕೂ ಜಗತ್ತಿಲ್ಲ ಅನ್ನುವಂಥದ್ದನ್ನ ಕೇಳ್ಪಟ್ಟಿದೀವಿ. ಮುಂದೆ ಇನ್ ಮುಂದಿನ ದಿನಗಳಲ್ಲಿ ಅವರು ಯಾವ ರೀತಿ ನಿಲುವನ್ನ ತೆಗೆದುಕೊಳ್ತಾರೆ, ಕೇಸ್ ವಾಪಸ್ ತೆಗೆದುಕೊಳ್ತಾರಾ ಅಥವಾ ಹೋಗ್ಲಿ ಅನ್ನುವಂಥದ್ದನ್ನ ಏನಾದ್ರೂ ಒಂದು ಅಪೊಲಜೈಸ್ ಮಾಡ್ತಾರಾ ಅನ್ನುವಂಥದ್ದನ್ನ ನೋಡ್ಬೇಕಾಗುತ್ತೆ.